ಅಲ್ಲಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿರಿ, ಏನ್ ರೆಡಿ ಮಾಡಂತ ಹೇಳೋದ್ರಿ ನನಗ?
ಎಲ್ಲ ರೆಡಿ ಮಾಡಂತ ಹೇಳಿನಲ್ಲ, ನಿನ್ನೆ ಹೇಳಿದ್ದೆ.
ಅದ ಏನ್ ರೆಡಿ ಮಾಡ್ಬೇಕು ನನ್ಗೆಲ್ಲ ಅಂದ್ರೆ ಏನ್ ರೆಡಿ ಆಗೋದಿಲ್ಲ.
ಟಿಫನ್.
ನಿಮ್ ತಾಯಿ ಕರ್ದ್ ಹೇಳ್ರಿ, ಅವ್ರು ಮಾಡ್ತಾರೆ.
ಏ, ಅವಳ ಮೈಯಲ್ಲಿ ಹುಷಾರಿಲ್ಲ.
ನನಗೇನ್ ಹೇಳ್ತಾರ, ಕರ್ದ್ ಹೇಳ್ರಿ ಮಾಡ್ತಾರ ಅಷ್ಟೇ.
ಏ, ನೀ ಮಾಡಿ
ಏ ಕರ್ದ್ ಹೇಳ್ರಿ.
ಅಮ್ಮ.
ಏನಪ್ಪ?
ಏನಿಲ್ಲಮ್ಮ, ನಿನ್ನ ಸೊಸೆ ಗರ್ಭಿಣಿದ್ದ ಕಾರಣ ಒಂದ್ ನಾಲ್ಕೈದು ಜನರಿಗೆ ಟಿಫನ್ ಕೇಳಿದ್ದೆ. ಅವಳ ಮೈಯಲ್ಲಿ ಹುಷಾರಿಲ್ಲಂತ, ನೀನೇ ಟಿಫನ್ ರೆಡಿ ಮಾಡಮ್ಮ.
ನೋಡಪ್ಪ, ಇವತ್ ಯಾಕೋ ನಾನು ಜ್ವರ ಬಂದಾಗ ಐತಿ, ಎಲ್ಲಿ ಆದ್ರೂ ಮೂಲೆಯಲ್ಲಿ ಬಿದ್ಕೋಬೇಕು ಅಂತ ಅನಿಸ್ತಾ ಇದೆ. ಇವತ್ತೊಂದ್ ದಿವಸ ಬಿಟ್ರೆ ನಾಳೆ ಕರ್ಕೊಂಬಂದ್ರೆ ಆಗೋದಿಲ್ಲ.
ಇವತ್ ಒಂದಿನ ಮಾಡಿಲ್ಲ ಅಂದ್ರೆ ನೀನೇನು ಸತ್ತು ಹೋಗಲ್ಲ. ಹೋಗ್ ಮಾಡು,
ಹೋಗಮ್ಮ, ಮರ್ಯಾದೆ ಪ್ರಶ್ನೆ ಇದೆಯಮ್ಮ, ನೀನೇ ತ್ರಾಸ ತಗೊಳಮ್ಮ. ಕರ್ಕೊಂಡು ಬರ್ಲೇ ಹೋಗಿ.
ಹೋಗ್ ಕರ್ಕೊಂಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಏನಣ್ಣ ಕುಸ್ತಿ ಹೋಗದಿ ಅಂತ? ಹಾ
ನಾಳೆ ನೀನು ಹೋಗಿದ್ದಿ.
ಹೌದಾ ಹುಲಿ? ಹಾ
ಏನಮ್ಮ, ಆರಾಮದ್ರೆ?
ಏನ್ ಮಾಮ, ಅಕ್ಕನ ಹೊಟ್ಟೆಲಿ ಗಣಪತಿ ತಯಾರು ಮಾಡ್ಬಿಟ್ಟಿ ಅಂತ?
ಅಪ್ಪ ಹೇಗಿದ್ರಮ್ಮ?
ಅಪ್ಪ ಚೆನ್ನಾಗಿದ್ದಾರೆ, ಅವ್ರಿಗೇನಾಗುತ್ತೆ?
ಮತ್ತೇನಂತೀರಿ?
ಆರಾಮದ್ರಲ್ರಿ?
ಗೋಕಾಕ್ ಪಾಲ್ ಆರಾಮದ್ರ?
ಹಾ ಆರಾಮದನ್ನ ತಯಾರು ಮಾಡ್ರಿ ಒಟ್ಟ.
ಇವ್ರು ಯಾರಂತ ಪರಿಚಯ ಮಾಡ್ಕೊಡ್ಲೆ?
ಹಾ ಮಾಡ್ಕೊಡ್ರಿ, ಪರಿಚಯ ಮಾಡ್ಕೊಡ್ರಿ.
ಪರಿಚಯ ಮಾಡ್ಕೊಡ್ಲೆ? ನನ್ನ ಹೆಂಡತಿ.
ಓ ನಿಮ್ ಹೆಂಡ್ರನ? ನಮಸ್ಕಾರ ರೀ.
ಹಾ ಚಲೋ ಐತ್ ನಿಮ್ ನಮಸ್ಕಾರ ಮಾಡೋ ಪದ್ಧತಿ.
ತಡ ಮಾಡ್ಬಿಡ್ಲ, ಕಟ್ಟಿ ಐತಿಲ್ಲ ಮಗನ.
ಅಲ್ಲ ರೀ, ನೀವ್ ಹೆಂಗದ್ರಿ, ನಿಮ್ ಸ್ನೇಹಿತರು ಹಂಗ ಅದಾರಲ್ರಿ.
ಹಂಗಾರ ಒಂದೇ ಚಡ್ಡಿ.
ನಾ ಹಿಂಗ ಮಾಡ್ತಾನ ನಿನ್ನ.
ಹಾ
ನಾಲ್ಕು ಜನ ಒಪ್ಕೊಂಡ ಮೇಲೆ ನಾನು ಮದ್ವೆ ಆಗಿದ್ದು. ಇರ್ಲಿ, ಕೂತ್ಕೊಳ್ಳಿ.
ಸಂತೋಷಕ್ಕೆ ಹಾಡೋದು ಕುಣಿಯೋದು ಮಾಡೋ ಬರ್ರಿ. ಕರ್ಕೊಂಡ್ ಬರ್ತೇನೆ.
ಕರ್ಕೊಂಬ.
ಕರ್ಕೊಂಡ್ ಬರಮ್ಮ.
ಏ
ನಿಮ್ಮ ಅಪ್ಪ ಬಾ ಅಂತ ಹೇಳಮ್ಮ.
ಏ
ಏ ದೋಸ್ತ, ಹಸಿವಾಗೈತು, ಉಣ್ಣಕ್ ಏನಾರ ಐತಿಲ್ಲ?
ಎಲ್ಲ ರೆಡಿ ಇದೆ,
ಹ್ಮ್.
ಏ ಬೇಗ ಕಾಫಿ ತೆಗೆದ್ಕೊಂಬಾರೆ.
ತಗೊಂಡ್ ಬರಮ್ಮ.
ಅಲ್ರಿ ಮಾಂತೇಶ್ ಅವ್ರ, ಅಲ್ಲ ಹಾ ಮ್ಯಾನೇಜರ್ ಮಾಂತೇಶ್ ಅವ್ರ, ನಮ್ಮ ತಂಗಿ ಹೊಟ್ಟಿಲ್ಲದ ಕಾರಣ ಅಮ್ಮ ಕೆಲ್ಸಕ್ಕೆ ಕರ್ಸಿರಣ.
ಮ್ಯಾನೇಜರ್ ಮಾಡ್ತೇನೆ.
ಹೌದು, ಇವಳು ನಮ್ಮನೆ ಕೆಲ್ಸದವಳು. ಎಲ್ಲ ಹಾಳು ಮಾಡ್ದೆ.
ಮಹೇಶ, ಈ ನಿನ್ನ ಹೆತ್ತ ತಾಯಿ ಈ ಮನೆ ಕೆಲಸದವಳೇನು? ಹೇಳು ಮಹೇಶ, ಹೇಳು.
ಏನೋ ಮಹೇಶ, ಪಾಪ ಹೆತ್ತ ತಾಯಿನ ಕೆಲಸಕ್ಕೆ ಹಚ್ಚಿಯಲ್ಲೋ. ನೀವು ಹುಡುಕ್ರಿ ಅಂತ ಹತ್ತಾರು ಹೆಣ್ಣು ಸಿಗ್ತಾವ, ಹೆತ್ತ ತಾಯಿ ಸಿಗಂಗಿಲ್ಲ. ಥತ್, ನಿನ್ ಜನ್ಮ ಕಟ್ ಬೆಂಕಿ ಹಾಕ್ಲಿ.
ಮೆಚ್ಚಬೇಕು ನಿಮ್ಮನ್ನ. ರೇ ಮಿಸ್ಟರ್, ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೊಳ್ಳಿ. ಓಸಿ ಕಿಸಿ ಕಾ ದೌಲತ್ ನಹಿ, ಪೊಲೀಸ್ ಕಿಸಿ ಕಾ ಜಿಗರಿ ದೋಸ್ತ ನಹಿ, और ऐसी रांड किसी की भी औरत नहीं.
ಮಹೇಶ,
ಸಾಕು ಮುಚ್ಚಮ್ಮ ಬಾಯಿನ. ಬಂದವರಿದ್ರೆ ನನ್ನ ಮರ್ಯಾದೆ ಕಳೆದು ಮತ್ತೆ ಮಹೇಶ್ ಅಂತ ಹೇಳ್ಕೊಳ್ತೆ, ನಾಚಿಕೆ ಆಗೋಲ್ಲ ನಿನಗೆ. ಅದು ಇವತ್ತೊಂದಿನ ತಡ್ಕೋಬೇಕಾಗಿತ್ತು, ನಾಳೆ ಅವನು ಒದೆ ಒದೆ ಕೊಡ್ತಾ ಇದ್ದೆ.
ಅಂದ್ರೇನಪ್ಪ, ಈ ನಿನ್ನ ಹೆಂಡತಿ ನನಗ ಆಳು ಅಂತ ಕರೆದ್ರೆ ನಾನು ಸುಮ್ಮನೆ ಇರ್ಬೇಕೇನಪ್ಪ?
ನೀನ್ ಯಾಕಮ್ಮ ಸುಮ್ನೆ ಇರ್ತೀಯ? ಹೀಗಂದ್ಲು ಅಂತೇಳಿ ಊರೆಲ್ಲ ಡಂಗ್ರ ಸಾರ್ಕೊಂಡ್ ಬಾ. ನೋಡಿ, ಬಂದ ಜನರಲ್ಲಿ ಮರ್ಯಾದೆ ಕಳೆದ ಈ ಮನೆಯಲ್ಲಿ ನಿಮ್ಮ ತಾಯಿ ಇರ್ಬೇಕು ಇಲ್ಲ ನಾನ್ ಇರ್ಬೇಕು, ಯಾವ್ದಕ್ಕೂ ವಿಚಾರ ಮಾಡಿ.
ಏನ್ ಮಾಡ, ಒಂದು ಕಡೆ ರಕ್ತ ಬಸಿದು ಜನ್ಮ ಕೊಟ್ಟ ತಾಯಿಯ ಕರುಳು, ಇನ್ನೊಂದೆಡೆ ಮಡದಿ ವ್ಯಾಮೋಹ. ತಾಯಿಗೋಸ್ಕರ ನನ್ನ ಹೆಂಡತಿನ ಹೊರಗೆ ಹಾಕ್ಬಿಟ್ರೆ ನನ್ನ ಸಂಸಾರವೇ ನುಚ್ಚು ನೂರಾಗ. ಹಾಗಾದ್ರೆ ನನ್ನ ತಾಯಿನ ಅನಾಥಾಶ್ರಮದಲ್ಲಿ ಬಿಡಬೇಕು. ಅಮ್ಮ,
ಏನಪ್ಪ
ಏನಿಲ್ಲಮ್ಮ, ನನ್ನೊಂದು ಮಾತು ನಡೆಸ್ಕೊಡ್ತೇನಮ್ಮ.
ಏನಪ್ಪ ಅದು?
ಏನಿಲ್ಲಮ್ಮ, ಇನ್ಮೇಲೆ ಇವಳಿಗೂ ನಿನಗೂ ಆಗಿ ಬರುದಿಲ್ಲಮ್ಮ. ಕಾರಣ ನೀನೇ ಬೇರೆ ಮನೆ ಮಾಡ್ಕೊಂಡಿದ್ ಬಿಡಮ್ಮ. ಖರ್ಚು ವೆಚ್ಚಕ್ಕೆ ಹಣ ನಾನು ಕೊಡ್ತೇನಮ್ಮ, ಇಲ್ಲವಾದ್ರೆ ಅನಾಥಾಶ್ರಮದಲ್ಲಿ ಬಿಡ್ತೇನಮ್ಮ.
ಬೇಡಪ್ಪ, ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗ್ಬೇಡ. ನನ್ನನ್ನು ಮಾತ್ರ ಹೊರಗೆ ಹಾಕ್ಬೇಡ ಮಹೇಶ. ನನ್ನ ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ, ಕಣ್ಣುಗಳು ಮಂಜಾಗಿವೆ. ನಾನು ಎಲ್ಲಿಗೆ ಹೋಗ್ಲಿ, ಹೇಗೆ ಬದುಕ್ಲಿ? ನೋಡು, ನಿನ್ನ ಕಾಲಿಗೆ ಬೇಕಾದ್ರೆ
ಅಮ್ಮ, ನೀನು ಹೇಗೆ ನಿನ್ನ ಮಕ್ಕಳನ್ನು ಕಾಣಬೇಕೆಂಬ ತಬಕವಿದೆಯೋ, ನಾನು ನನ್ನ ಮಕ್ಕಳನ್ನ ನೋಡ್ಬೇಕಲ್ಲಮ್ಮ. ತಿಳಿದ ಬಂದೆ, ನಿನಗೆ ಹೇಗೆ ತಿಳಿತೋ ಹಾಗೆ ಮಾಡಮ್ಮ.
ಮಹೇಶ, ಇನ್ ಮೇಲೆ ನಿನಗೇನು ಅನ್ನೋದಿಲ್ಲಮ್ಮ. ನೀನು ಒಂದು ರೊಟ್ಟಿ ಕೊಟ್ರು ಹೊರ ಬಾಗಿಲಲ್ಲಿ ಕುಳಿತು ಊಟ ಮಾಡ್ತೀನಿ. ನಾಯಿ ಹಾಗೆ ನಿನ್ನ ಬಾಗಿಲ ಕಾಯ್ತೀನಿ. ನನ್ನನ್ನು ಮಾತ್ರ ಈ ಮನೆಯಿಂದ ಹೊರ ಹಾಕ್ಬೇಡಮ್ಮ. ನನ್ನ ಕಣ್ಣುಗಳು ಮಂಜಾಗಿವೆ, ಕೈ ಕಾಲುಗಳಲ್ಲಿ ಶಕ್ತಿ ಇಲ್ಲ. ನಾನು ಹೇಗೆ ಹೋಗ್ಲಿ? ನಾ ಎಲ್ಲಿಗೆ ಬದುಕ್ಲಿ? ನೋಡಮ್ಮ, ನನಗೂ ಮೊಮ್ಮಗ ನೋಡ್ಬೇಕು, ಎತ್ತಿ ಆಡಿಸ್ಬೇಕು ಅನ್ನೋ ಆಸೆ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ದಯವಿಟ್ಟು ನನ್ನನ್ನು ಮಾತ್ರ ಮನೆಯಿಂದ ಹೊರ ಹಾಕ್ಬೇಡಮ್ಮ. ನನ್ನ ಕಾಲಿಗೆ.
ಮಂದಿಯಲ್ಲಿ ಮಾನ ಕಳೆದ ಹತ್ತು ಕರೆದು ಸೋಗು ಮಾಡ್ತೇನೆ. ನೋಡು, ನನ್ನ ಮನೇಲಿ ಒಂದು ನಿಮಿಷ ಸಹಿತ ನೀನ್ ನಿಲ್ಬಾರ್ದು. ಹೊರಟಾಗ ಮೊದಲಿಂದ.
ಭೂಮಿ ಬಿರಿದು ನಮ್ಮನ್ನು ಭೂತಾಯಿ ಒಡಲಲ್ಲಿ ಸೇರಿಸಬಾರದೆ ಸ್ವಾಮಿ. ನನಗೆ ಏಕೆ ಭೂಮಿ ಮೇಲೆ ಬಿಟ್ಟು ಹೋದ್ರಿ? ನನ್ನನ್ನು ನಿಮ್ಮ ಜೊತೆ ಕರ್ಕೊಂಡು ಹೋಗ್ಬಾರ್ದಾಗಿತ್ತ? ಮುತ್ತಿನಂತ ಮೂರು ಮಕ್ಕಳನ್ನು ಹೆತ್ತರು ಒಂದು ಮಕ್ಕಳಿಂದ ನಾನು ಸುಖ ಕಾಣ್ಲಿಲ್ಲ, ಒಂದು ಮಕ್ಕಳಿಂದ ನಾನು ಸುಖ ಕಾಣ್ಲಿಲ್ಲ. ಇಲ್ಲ, ಮುಂದಿನ ಜನ್ಮ ಅಂತ ಇದ್ರೆ ನನ್ನ ಗಂಡ ಮಕ್ಕಳೇ ಬೇಡ, ನನ್ನ ಗಂಡ ಮಕ್ಕಳೇ ಬೇಡ. ನಾನು ಬಂಜಾಗಿ ಹುಟ್ಟೋದೇ ಲೇಸು, ನಾನು ಬಂಜಾಗಿ ಹುಟ್ಟೋದೇ ಲೇಸು. ನನ್ನ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟಬಾರ್ದು, ನನ್ನ ಹೊಟ್ಟೆಯಲ್ಲಿ ಮಕ್ಕಳು ಹುಟ್ಟಬಾರ್ದು. ಅಣ್ಣ, ಅಪ್ಪ, ನೀವೇ ಭಿಕ್ಷೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ.
ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ. ಹಸಿವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸಿವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ನೀಡಿರಿ, ಉಳಿಸಿರಿ, ನೀಡಿರಿ, ಉಳಿಸಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ. ಹಸಿವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ಹಸಿವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯನ್ನ. ನೀಡಿರಿ, ಉಳಿಸಿರಿ, ನೀಡಿರಿ, ಉಳಿಸಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ, ದಾನ ಮಾಡಿರಿ, ಭಿಕ್ಷೆ ನೀಡಿರಿ.
ಮಾಂತೇಶ, ಎಲ್ಲಿದ್ದೀಯಪ್ಪ? ಏನೆಲ್ಲ ತಾಯಿಯ ಕೂಗು ನಿನಗೆ ಕೇಳಿಸಲಾರ್ದೇನೋ ಕಂದ. ಮಾಂತೇಶ, ಎಲ್ಲಿದ್ದಿ?
ಯಪ್ಪ.
ನಾನು ಎಲ್ಲಿದ್ದೀನಿ ಮಿತ್ರ?
ಏನಾಯ್ತು ಗೆಳೆಯ?
ನನಗೆ ಸ್ವಪ್ನ ಬಿತ್ತು ಮಿತ್ರ. ಹೌದು, ಸ್ವಪ್ನದಲ್ಲಿ ನನ್ನ ತಾಯಿ ಮಹಾಂತೇಶ ಮಹಾಂತೇಶ ಅಂತ ಬೀದಿ ಬೀದಿ ತಿರುಗುತ್ತಾ ಭಿಕ್ಷೆ ಬೇಡ್ತಾ ಇದ್ರು ಮಿತ್ರ.
ಸ್ವಪ್ನ ನಿರಾಧಾರ, ಅದಕ್ಕೆಲ್ಲ ತಲೆ ಕೆಡ್ಸೋಬೇಡ.
ಸ್ವಪ್ನ ನಿರಾಧಾರವಲ್ಲ ಮಿತ್ರ, ಕರುಳು ಕಾಣದನ್ನ ಕರುಳು ಕಂಡಂತೆ ಕರುಳಿಗೆ ಗೋಚರವಾಗುವುದು. ಅಲ್ಲಿ ನನ್ನ ತಾಯಿಗೆ ಏನಾದ್ರೂ ಆಗಿರ್ಲೇಬೇಕು ಅಂತೆ ನನಗೆ ಇಂಥ ದುಸ್ವಪ್ನ ಬೀಳಲು ಸಾಧ್ಯ ಮಿತ್ರ. ನನ್ನ ತಂಗಿ ಸಾವಿನ ದುಃಖದಿಂದ ನನ್ನ ತಾಯಿ ಬಹುದಿನ ಬದುಕಲಾರಳು ಮಿತ್ರ, ಬದುಕಲಾರಳು. ನಾನು ಎಂದು ಭಾರತ ಮಾತೆಯ ಮುಖ ನೋಡುವೆನು, ಎಂದು ನನ್ನ ತಾಯಿಯ ದರ್ಶನವಾಗುವುದು. ನನಗೆ ಚಿಂತೆ ಆಗ್ತಿದೆ ಮಿತ್ರ, ಚಿಂತೆ ಆಗ್ತಿದೆ. ಅದು ಸಾಹೇಬರು ನಮ್ಮನ್ನೇ ಕರಿತಾ ಇದ್ದಾರೆ, ಅದೇನು ನೋಡು.
ನಮ್ಗೆ ಹಿಂದೆ ಬಿಡುಗಡೆಯಂತೆ ಮೇಲಾಧಿಕಾರಿಗಳು ಹೇಳಿದ್ದಾರೆ.
ತುಂಬಾ ಸಂತೋಷ. ನಡಿ, ಆದಷ್ಟು ಬೇಗ ಬ್ಯಾಗ್ಗಳನ್ನ ರೆಡಿ ಮಾಡ್ಕೊಳ್ಳೋಣ.
ಬಾ ಗೆಳೆಯ. ಕಾಣ್ತಾ ಇಲ್ಲಲ್ವಾ?
ಇಲ್ಲಿ ಸಾಕಷ್ಟು ಮಳೆ ಬಂದಿರೋದ್ರಿಂದ ಜನ ಎಲ್ಲ ಮನೆ ಸೇರಿದ್ದಾರೆ. ಓ, ಅಲ್ಲಿ ಒಬ್ಬಳು ಮುಲ್ಕಮ್ಮ ಬರ್ತಾ ಇದ್ದಾಳೆ, ಅವಳನ್ನೇ ಕೇಳೋಣ, ಇಲ್ಲಿ ಯಾರಾದ್ರೂ ಕೂಲಿಯವರು ಇರ್ತಾರೇನೋ ಅಂತ.
ತಾಯಿ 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 ತಾಯಿ, ಲಾಲಿ ಹಾಡೋ ಭೂಮಿ ತಾಯಿಗೆ.
ಅಣ್ಣ ಎಲ್ಲಿ ಕಾಣ್ತಾ ಇದ್ದಾನ?
ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ.
ಅಮ್ಮ, ಅಮ್ಮ ಎಲ್ಲಿದ್ದಾಳೆ? ಅಮ್ಮ,
ಯಾರು?
ಹೊರುವಳು.
ನನ್ನ ಮಗ ಮಾಂತೇಶ.
ಅಮ್ಮ, ಅಮ್ಮ, ಗುರುತು ಸಿಗದ ಪ್ರಯತ್ನ ಕೋಲಿಗಟ್ಟ ಹೊರಿಸದೆ ನಿನ್ನ ಪಾಪಿ ಮಗನ ಕ್ಷಮೆ ಅನಾಥರಾದ ಇಬ್ಬರು ಮಕ್ಕಳಿದ್ದು ನೀನು ಕೂಲಿ ಮಾಡಿ ಬದುಕುವಂತ ಹಂತ ಬಂತೇನಮ್ಮ?
ಮಾಂತೇಶ,
ಅಮ್ಮ, ಪ್ರತಿ ತಿಂಗಳು ನಿಮ್ಮ ಹೆಸರಿಗೆ ಹಣ ಕಳಿಸ್ತಾ ಇದ್ದಿಲ್ಲಮ್ಮ, ಯಾಕಮ್ಮ ನಿಮಗೆ ಈ ಪರಿಸ್ಥಿತಿ?
ಸಾಕು ಬಾಯಿ ಮುಚ್ಚು. ನೀನು ಹಣ ಕಳಿಸಿದ್ರೆ ನಿನ್ನ ತಂಗಿ ಏಕೆ ಔಷಧ ದುಡ್ಡು ಇರ್ಲಾರ್ದೆ ಸಾಯ್ತಿದ್ಲು. ನಾನು ಈಗ ಹೀಗೆ ಅನುಭವಿಸ್ತಿದ್ದೆ.
ಅಮ್ಮ, ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಾನು ಹಣ ಕಳಿಸುತ್ತಾ ಬಂದಿದ್ದೀನಮ್ಮ. ಬೇಕಾದ್ರೆ ನನ್ನ ಮಿತ್ರ ಶಂಕರ್ನ ಕೇಳಮ್ಮ, ಇಲ್ಲಾಂದ್ರೆ ಇಲ್ಲಿ ನಿಂತಿದ್ದಾನಲ್ಲ ನಿನ್ನ ಹಿರಿಯ ಮಗ, ಮಾತಾಡ. ಏ ಪಾಪಿ, ತಾಯಿ ತಂಗಿಗಾಗಿ ಕಳಿಸಿದ ಹಣವನ್ನು ನುಂಗಿ ನೀರು ಕುಡಿದ ಪಾಪಿ, ಮಾತಾಡು.
ಮಾಂತೇಶ, ಬಿಟ್ಟು ಬಿಡು.
ಅವನ ದಯವಿಟ್ಟು ಅವನಿಗೇನು ಮಾಡಬೇಡ.
ಈ ಪಾಪಿನ ಕ್ಷಮಿಸು ಅಂತ ಹೇಳ್ತೇನಮ್ಮ. ಇವನ ಕೊಂದು ಹಾಕಿದಾಗೆ ನನ್ನ ಆತ್ಮಕ್ಕೆ ಶಾಂತಿ.
ನೀನು ಮನೆ ಬಿಟ್ಟು ಹೋದಾಗ ತುತ್ತು ಅನ್ನ ಹಾಕಿ ನಮ್ಮನ್ನು ಸಾಕಿದ್ದಾರಪ್ಪ ಅವನು. ದಯವಿಟ್ಟು ಅವನಿಗೇನು ಮಾಡಬೇಡ. ಎಷ್ಟೇ ಆದ್ರೂ ಅವನು ನಿಮ್ಮ ಅಣ್ಣ.
ಅತ್ತೆ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ.
ಮನೆಯಲ್ಲಿ ಕಾಲಿಟ್ಟ ಗಳಿಗೆಯಲ್ಲಿ ನನ್ನ ತಂದೆಯ ಸಾವಿಗೆ ಕಾರಣವಾದೆ, ನನ್ನ ತಂಗಿಯು ಕೂಡ ಸಾವಿಗೆ ಕಾರಣವಾದೆ. ನನ್ನ ಹೆತ್ತ ತಾಯಿ ಅವಳನ್ನ ಮನೆಯಿಂದ ಹೊರಗಟ್ಟಿ ಭಿಕ್ಷೆ ಬೇಡುತ್ತಾ ಬೀದಿ ಬೀದಿ ತಿರುಗು ಹಾಗೆ ಮಾಡಿದ ನಿನ್ನನ್ನು ಜೀವಂತವಾಗಿ ಬಿಡೋದಿಲ್ಲ, ನಿನ್ನ ಜೀವಂತವಾಗಿ ಬಿಡೋದಿಲ್ಲ.
ಬೇಡಪ್ಪ, ಅವಳು ನಮ್ಮ ಔಷಧ ಕುಡಿಯನ್ನು ಹೊತ್ತು ನಿಂತಿದ್ದಾಳೆ. ಅವಳು ಈ ಮನೆಯ ಸೌಭಾಗ್ಯ ಲಕ್ಷ್ಮಿಯಪ್ಪ. ದಯವಿಟ್ಟು ಅವಳಿಗೇನು ಮಾಡಬೇಡ. ಅವ್ರಿಗೇನಾದ್ರೂ ಮಾಡಿದ್ದಾದ್ರೆ ನಿನಗ ನಾನು ನಾಳೆ ಆಗಿದ್ದೀನಿ.
ರಣಾಂಗಣದಲ್ಲಿ ವೀರ ಯೋಧರ ಗುಂಡಿಗೆ ಬೆದರದ ಈ ನಿನ್ನ ಮಗನ ಗಂಡಿದೆ ಗುಂಡಿಗೆ ನಿನ್ನ ಒಂದೇ ಒಂದು ನೊಂದ ನುಡಿ ಕೇಳಿ ನಡುಗೆ ನಡುಗೆ ಹೋಯ್ತಮ್ಮ. ಆಯ್ತಮ್ಮ, ಆಯ್ತು. ಕ್ಷಮೆಯಾತ್ರೆ ಆದ ನೀನೇ ಕ್ಷಮಿಸು ಅಂತ ಹೇಳಿದ ಮೇಲೆ ನನ್ನದೇನಿದೆಯಮ್ಮ? ಹೇಳಿದೆಯೇನೋ ಪಾಪಿ, ಇದೇ ಕಣೋ ಹೆತ್ತ ತಾಯಿಯ ಕರಳು, ಇದೇ ಕಣೋ ಹೆತ್ತ ತಾಯಿಯ ಕರಳು. ನೀವು ಇಷ್ಟೊಂದು ಚಿತ್ರ ಹಿಂಸೆ ಕೊಟ್ಟರು ನಿಮ್ಮನ್ನು ಕ್ಷಮಿಸು ಅಂತ ಹೇಳ್ತಾ ಇದೆ. ಈಗಲಾದ್ರೂ ಬುದ್ಧಿಯಿಂದ ಬುದ್ಧಿ ಕಲಿಸ್ಕೋ.
ಮಹೇಶ, ಮಾಂತೇಶ, ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಅದರಲ್ಲಿ ಒಂದು ಕಣ್ಣಿಗೆ ಪೆಟ್ಟಾದ್ರೂ ನೋವಾಗೋದು ಈ ತಾಯಿ ಹೃದಯಕ್ಕೆ ಕಂದ.
ಏ ಅಮ್ಮನ ಕಾಲ ಒತ್ತೆ ಒತ್ತೆ ಅಮ್ಮನ ಕಾಲ.
ಏನ್ರಿ
ಬರ್ರಪ್ಪ.
ಎಲ್ಲ ಮಂತೆ ಹೊಟ್ಟಿಗೆ ಏನ್ ತಿನ್ನಕತ್ತಿಲೆ?
ಯಾಕ್ರಿ ಮಾವಾರ, ಮಿಲ್ಟ್ರಿಯಾಗ ಎಲ್ಲಾರು ಏನ್ ತಿಂತಾರ ಅದನ್ನ ನಾವು ತಿಂತೇವಿ.
ಯಾ
ಅಲ್ಲ, ಮೊದಲೇ ಸಲ ನಮ್ಮ ಮನೆಗೆ ಬಂದ್ರಿ, ನಮ್ಮ ತಂದೆಯವರೇ ಸತ್ತು ಹೋದ್ರು. ಈಗ ಬಂದಿರಿ, ಮತ್ತ ಯಾರನ್ನ ಸಾಯ ಹಿಡಿಬೇಕಂತ ಬಂದಿರಿ?
ಮುದುಕಿ ಅಂತ ಮತ್ತೆ ಬದುಕ್ತೀನಿ ನಾನು.
ನೋಡ್ರಿ ಬಂದಿರಿ, ಮತ್ತ ಏನಾಗತ್ತ?
ನೀನ್ ಅವನ ಕಡೆಗೆ ಮುದುಕಿಗಿಟ್ಟು ತ್ರಾಸ ಕೊಟ್ಟಿಲ್ಲ ನೀನ್ ಅವನ.
ಬಾಯ್ ಸತ್ತು.
ಯವ್ವ, ನೀ ಸತ್ರು ನಿನ್ನ ಬಾಯಿ ಸಾಯಂಗಿಲ್ಲ.
ನಮ್ಮ ಅಣ್ಣ ಹುಟ್ಟಿದು ಇದನ್ನು ಚಲೋ ಹುಟ್ಲಿಲ್ರಿ, ನನಗೆ ಹುಟ್ಟಿದ್ದು ಚಲೋ ಹುಟ್ಲಿಲ್ಲ. ಅವ ಕರೆ ಗಂಡಸ. ಈಗ ಯವ್ವ ಗುರ್ತಿಕ್ಕ ಇಲ್ಲ
ಯಾರು?
ನಾ ಯವ್ವ ಇವ್ರ ಕಾಕ ಕೊಂಕೇಶ್ವರ.
ಅಲ್ಲ, ನಿಮ್ಮ ಅಣ್ಣನ ಅಲ್ರಿ ಬೀಗ್ರೆ.
ಸೋಮನ್ ಶೆಟ್ರನ?
ಹಾ, ಇವನೇ ನೋಡ್ಯಾವ ಸುಮಾರು ಚಟ್ಟಿ.
ನಿಮ್ಮ ಅಣ್ಣನ ಮಗಳಂತೂ ನನಗೆ ಕೊಟ್ರಿ, ಮತ್ತು ನಿಮ್ಮ ಮಗಳು
ಅವ ಕಾಲೇಜಿನ ಗಂಟಿ ಬರ್ಸವ್ ತೊಗೊಂಡು ಹೋದ,
ಓಡೋದ.
ಗಾಡಿ ಲೋಡ್ ಮಾಡಿ ತೊಗೊಂಡು ಹೋಗ್ಬಿಟ್ಟ ನಾವು.
ಒಟ್ಟ ನಾವೇನು ಬೀಗರಾಗಿರೋ ನಮಗೆ ನಾಚಿಕಿಲ್ಲ.
ಇಲ್ಲ, ನಿಮ್ ಕೂಡ ನಾವು ಬಿಗ್ತನ ಮಾಡಿವಲ್ಲ, ನಮಗ್ ನಾಚಿಕಿಲ್ಲ. ಮತ್ತೇನು?
ಬಂದಿದ್ದ ಕಾರಣ
ಮತ್ತೆ ಹುಡುಗಿ ಗಣಪತಿ ಮಾಡಿ ಅಲ್ಲಪ್ಪ, ಅದಕ್ಕೆ ಬಂದೀವಿ.
ಎದಕ್ಕೆ ಬಂದಿ?
ಯವ್ವ ಚಲೋ ಐತೇನವ್ವ ಭಿಕ್ಷಾದ ರೊಕ್ಕ.
ಪಾಲ್ ಅದ್ರಾಗೂ ಪಾಲ್ ಕೇಳ್ತಿರಲ್ಲ.
ಏ ನಾ ಪಾಲು ಬೇಡ ಮರ, ತುಂಬ ಬಿಟ್ರೆ ಸಾಕಾಗ್ಯದ ನನಗೆ. ಯವ್ವ ಕುಬ್ಸ ಎಂದ ಇಟ್ಕೊಳ್ಳೋನು ನೋಡ್ರಿ. ಸಾತರ್ಕಿಗೆ ಇಲ್ಲೇ ದೊಡ್ಡಾಳದಾಗ ಇದೇ ನಾಟಕದ, ಅಲ್ಲಿ ಕುಬ್ಸ ಅದ ನಮ್ದು. ನಮ್ಮಮ್ಮ
ಈಗ ಸಾತರಿಗೆ ಅಲ್ಲಿ ಬಂದೆ ಎಲ್ಲರಿಗೆ
ಅಲ್ಲಿಗೆ ಬರ್ತಾರ, ಬಂದು ಊಟ ನಿಮ್ಮ ಮನ್ಯಾಗ ಮಾಡ್ಕೊಂಡು ನೀರು ಕುಡಿಯಕ್ಕೆ ನಾವು ವ್ಯವಸ್ಥೆ ಮಾಡಿರ್ತೀವಿ. ಬರೋ ಮುಂದೆ 100-200 ರೂಪಾಯಿ ತೊಗೊಂಬರ್ರಿ. ನಾವು ನೀವು ಬದುಕಿದ್ರೆ ಮತ್ತೆ ಮುಂದಿನ ವರ್ಷ ಇದೇ ರಂಗಭೂಮಿ ಮೇಲೆ ಕೂಡ. ಒಟ್ಟ ನಂದೊಂದು ಆಸೆ ಇದೆ, ಬಸವಲಿಂಗ ಮುತ್ಯನ ನಾಟಕ ಆಡಬೇಕು ಸಾಯರ್ದಾಗ ಅಂತೇಳಿ ನಮ್ಮ ಕೈಗಳು ಬರೆದು ಕೊಡ್ತಂದಿದ್ದಾರೆ. ತಾವೆಲ್ಲ ಆಶೀರ್ವಾದ ಮಾಡಿದ್ರೆ ಮುಂದಿನ ಪುಣ್ಯತಿಥಿಗೆ ಶ್ರೀ ಬಸವಲಿಂಗೇಶ್ವರ ಮಹಾತ್ಮೆ ನಾಟಕ ಆಡಿ ಬಣ್ಣ ಹಚ್ಚೋದು ಬಿಡ್ಬೇಕಂತ ತಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ಕೊತೀವಿ.
ಅಗಲಿದೆ ಎಲ್ಲರೂ ಒಂದುಗೂಡಿಸಿದ ಸಿದ್ದರಾಮೇಶ್ವರ ಪ್ರಾರ್ಥಿಸುವ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ.